ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿ, ಮುಂಜಾನೆ ಮುಂಜಾನೆ ನಾಷ್ಟಕ್ಕೆ ಏನು ಮಾಡೋದಂದ್ರೆ ಗೊತ್ತಾಗಂಗಿಲ್ಲ. ಒಂದೊಂದು ಸರಿ ಈ ಥರ ದಿಢೀರ್ ಅಂಥೇಳಿ ಚುರುಮುರಿ ಸೂಸ್ಲಾನ ಮಾಡ್ಕೊಂಡು ತಿಂದ್ರಂದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ಮತ್ತು ದಿಢೀರ್ ಅಂತೇಳೂ ಆಗೋಗ್ಬಿಡುತ್ತೆ. ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಚುರುಮುರಿ ಸೂಸ್ಲಾ ಅಂತ ಕರಿತೀವಿ ನಾವು. ಇದನ್ನು ಹೆಂಗೆ ಮಾಡಿದ್ವಿ ಅಂಥೇಳಿ ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಈ ವಿಡಿಯೋ ಇಷ್ಟವಾದ್ರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಈ ಚುರುಮುರಿ ಸುಸ್ಲಾನ ಹೆಂಗೆ ಮಾಡಿದ್ವಿ ಅಂಥೇಳಿ ನೋಡ್ಕೊಂಡು ಬನ್ನಿರಿ. ಮೊದಲಿಗೆ ನೋಡಿರಿ, ಇದನ್ನು ಚುರುಮುರಿ ಸೂಸ್ಲ ಮಾಡ್ಬೇಕಂದ್ರೆ ಸಪ್ಪನ ಚುರುಮುರಿ ತೊಗೋಬೇಕಾಗತ್ತೆ, ಉಪ್ಪಿರೋದು ತೊಗೋಬಾರ್ದು, ಸಪ್ಪಿರೋದು ಚುರುಮುರಿನ ತೊಗೊಳ್ಬೇಕ್ರಿ. ಇಲ್ಲಿ ಒಂದು 5 ಶೇರಷ್ಟು ತೊಗೊಂಡಿದ್ದೀನಿ ರೀ ನಾನು ಚುರುಮುರಿನ. ಇದನ್ನು ನೀರೊಳಗೆ ಹಾಕಿ ಚಂದಂಗೆ ನೀರನ್ನು ಹಿಂಡಿ ಹಿಂಡಿ ಒಂದು ತಾಟಿಗೆ ಹಾಕ್ಕೊಳ್ಳೋಣ ರೀ. ಇದನ್ನು ನೀರು ಒಂದಿಷ್ಟು ಇಡಬಾರ್ದು ರೀ, ಆ ರೀತಿ ಹಿಂಡಿ ಇದನ್ನು ತೆಗಿಬೇಕ್ರಿ ನೀರನ್ನು. ಈಗ ಒಂದು ಉಳ್ಳಾಗಡ್ಡಿನ ಹೆಚ್ಕೊಂಡಿದ್ದೀನಿ ರೀ ನಾನು. ಇದನ್ನು ಈ ನಾಷ್ಟ ಐತಲ್ರಿ, ಜಲ್ದಿನ ಆಗೋಗ್ಬಿಡುತ್ತೆ ಮತ್ತು ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಒಂದೊಂದು ಸರಿ ಈ ಥರ ಮಾಡಿಕೊಂಡು ತಿಂದ್ರೆ ಟೇಸ್ಟಿಯಾಗಿ ಇರುತ್ತೆ ರೀ. ಇದನ್ನು ಒಂದು ಸರಿ ಚುರುಮುರಿ ಸುಸ್ಲಾನ ಮಾಡ್ಕೊಂಡು ನೋಡಿರಿ. ಈಗ ಒಂದು ಉಳ್ಳಾಗಡ್ಡಿನ ಸಣ್ಣಂಗೆ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು 3 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ರೀ, ನೀವು ಹೆಚ್ಚು ಕಡಿಮೆನ ಮಾಡ್ಕೋಬೋದು. ಈಗ ಒಂದು ಕಡಾಯಿ ಇಟ್ಕೊಳ್ಳೋಣ ರೀ ಚುರುಮುರಿ ಸೂಸ್ಲ ಮಾಡೋಕೆ. ಈಗ ನೋಡಿರಿ, ಅದಕ್ಕೆ ಪೌಡ್ರ್ ಹಾಕೋಕೆ ಒಂದು ಸ್ವಲ್ಪ ಶೇಂಗಾ, ಒಂದು ಸ್ವಲ್ಪ ಪುಟಾಣಿನ ತೊಗೊಂಡಿದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಸೂಪರಾಗಿರುತ್ತೆ ಅಂಥೇಳಿ ಇದನ್ನು ಪೌಡ್ರ್ ಮಾಡಿ ಇಟ್ಕೋಬೇಕ್ರಿ. ಈಗ ಒಂದೆರಡು ಸ್ಪೂನ್ದಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಚಂದಂಗೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆನ ಒಗ್ಗರಣೆ ಕೊಟ್ಕೊಳಕತ್ತೀನಿ. ಈಗ ಒಂದು ಉಳ್ಳಾಗಡ್ಡಿ ಏನು ಹಚ್ಕೊಂಡಿದ್ವಲ್ರಿ ಸಣ್ಣಂಗೆ, ಆ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿನ ಚಂದಂಗೆ ಫ್ರೈ ಮಾಡ್ಕೊಂಬಿಡೋಣ. ಈಗ ಶೇಂಗಾನ ಅವಾಗ ಇದು ಪುಟಾಣಿ ಶೇಂಗಾನ ಪೌಡ್ರ್ ಮಾಡಿ ಇಟ್ಕೋಬೇಕ್ರಿ. ಈಗ ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಅರಿಶಿನದ ಪುಡಿನ ಹಾಕ್ಕೊಂಡಿದ್ದೀನಿ ರೀ. ಇದನ್ನೆಲ್ಲ ಚಂದಂಗೆ ಫ್ರೈ ಮಾಡ್ಕೊಂಬಿಡೋಣ.
ಈಗ ಶೇಂಗಾನ ನಾನು ಪೌಡ್ರ್ ಮಾಡೋದಾಗ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಇದು ಒಗ್ಗರಣೆಗೂ ಹುರಿದಿರೋ ಶೇಂಗಾನ ಹಾಕ್ಕೊಂಡಿದ್ದೀನಿ. ಇದನ್ನು ಚಂದಂಗೆ ಫ್ರೈ ಮಾಡ್ಕೊಂಬಿಡೋಣ. ಈಗ ಒಂದು ಸ್ವಲ್ಪನ ಸ್ವಲ್ಪ ನೀರು ಹಾಕ್ಕೊಂಡ್ರಿ. ಈಗ ನೋಡಿರಿ, ನಾನು ಬೇಕಂದ್ರೆ ನೀವು ಟೊಮೆಟೊನ ಒಗ್ಗರಣೆಗೂ ಹಾಕ್ಕೋಬೋದು. ನಾನು ಇವತ್ತು ಟೊಮೆಟೊನ ಒಗ್ಗರಣೆಗೆ ಹಾಕ್ಕೊಂಡಿಲ್ಲ, ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಬೇಕಂತಂದ್ರೆ ಟೊಮೆಟೊನ ಈ ಒಗ್ಗರಣೆಗೆನ ಹಾಕ್ಕೋಬೋದು ರೀ. ಈಗ ಒಂದು ಸ್ವಲ್ಪ ಈ ನೀರು ಕುದಿ ಬಂದ ಮೇಲೆ ಇದು ಏನು ಚುರುಮುರಿ ನಾವು ನೀರೊಳಗೆ ಹಾಕಿ ತೋಸ್ಕೊಂಡು ಇಟ್ಕೊಂಡಿದ್ವಲ್ರಿ, ಅದನ್ನು ಇದ್ರೊಳಗೆ ಹಾಕ್ಕೊಂಡು ಬಿಡ್ಬೇಕು. ಭಾಳ ಈಸಿ ರೆಸಿಪಿ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ನೋಡಿರಿ, ಒಂದು ಸರಿ ಟ್ರೈ ಮಾಡಿರಿ. ಈಗೇನು ಇದು ಪುಡಿ ಮಾಡ್ಕೊಂಡಿದ್ವಲ್ರಿ ಶೇಂಗಾ ಮತ್ತು ಪುಟಾಣಿನ, ಅದನ್ನು ಇದ್ರೊಳಗೆ ಹಾಕಿ ಒಂದೆರಡು ಸ್ಪೂನ್ದಷ್ಟು ಸಕ್ಕರೆನ ಹಾಕಿ ಚಂದಂಗೆ ಕಲಸ್ಕೊಂಡು ಬಿಡಬೇಕು. ಈಗ ಒಂದು ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡ್ವಿ ಅಂದ್ರೆ ಟೇಸ್ಟ್ ಸೂಪರಾಗಿರುತ್ತೆ. ದಿಢೀರ್ ಅಂತೇಳಿ ಚುರುಮುರಿ ಸೂಸ್ಲಾನು ರೆಡಿ ಆಗುತ್ತೆ. ಇದನ್ನು ಸಣ್ಣ ಉರಿ ಒಳಗೆ ಇಟ್ಕೊಂಡು ಕಲಸ್ಕೊಂಡು ಬಿಡೋಣ್ರಿ ಚಂದಂಗೆ. ನೋಡಿರಿ, ಚುರುಮುರಿ ಸೂಸ್ಲ ರೆಡಿ ಆಯಿತು. ಇದು ಯಾವಾಗಾದರೂ ಉಪ್ಪಿಟ್ಟು, ಅವಲಕ್ಕಿ, ದೋಸೆ, ಇಡ್ಲಿ ತಿಂದು ಬೇಜಾರಾಗಿತ್ತಂದ್ರೆ ಈ ಥರ ಚುರುಮುರಿ ಸೂಸ್ಲಾನ ಮಾಡಿಕೊಂಡು ತಿಂದು ನೋಡಿರಿ. ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ. ಮತ್ತು ಹೋಟೆಲ್ ಒಳಗೂ ಈ ಥರ ಚುರುಮುರಿ ಸೂಸ್ಲ ಮತ್ತು ಮಿರ್ಚಿ ಬಜ್ಜಿನೂ ಕೊಡ್ತಾರೆ. ಈ ಥರ ಟ್ರೈ ಮಾಡಿ ನೋಡಿರಿ, ದಿಢೀರ್ ಅಂತೇಳಿ ಆಗೋಗ್ಬಿಡುತ್ತೆ. ಈ ವಿಡಿಯೋನಾದ್ರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ. ನಮಸ್ಕಾರ.